ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನೀವು ಮಾಡಿದ ಪ್ರಾರ್ಥನೆಯಿಂದ ಇವಾಗ ಶಿವರಾಜ್ ಕುಮಾರ್ ಅವರ ಎಲ್ಲ ರಿಪೋರ್ಟ್ಸ್ ನೆಗೆಟಿವ್ ಆಗಿ ಬಂತು ಕೊನೆಯಲ್ಲಿ ನಾವು ಪೆಥಾಲಜಿ ರಿಪೋರ್ಟ್ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ವಿ ಅದ್ರ ನೆಗೆಟಿವ್ ಅಂತ ಬಂದು ಇವಾಗ ಅವರು ಕ್ಯಾನ್ಸರ್ ಫ್ರೀ ಅಂತ ಹೇಳ್ಬಿಟ್ಟು ಅಫಿಶಿಯಲ್ಲಿ ಹೇಳಿದ್ದಾರೆ ಆದ್ದರಿಂದ ನಾನು ನಿಮ್ಮ ನಿಮ್ಮ ಪ್ರಾರ್ಥನೆಗಳಿಂದ ನಿಮ್ಮಲ್ಲಿ ದೊಡ್ಡವರ ಆಶೀರ್ವಾದದಿಂದ ಇವತ್ತು ಶಿವರಾಜ್ ಕುಮಾರ್ ಅವರು ಇಷ್ಟು ಚೆನ್ನಾಗಿರಕ್ಕೆ ಸಾಧ್ಯ ಆಯಿತು ನಾನು ಇದನ್ನ ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋದಿಲ್ಲ ಹಾಯ್ ನಮಸ್ಕಾರ ಸುಭಾಷ್ ಸ್ವಲ್ಪ ಭಯ ಆಗುತ್ತೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಯಾಕಂದ್ರೆ ಓಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗಿದೆ ಭಯ ಅನ್ನೋದು ಇದೇ ಮನುಷ್ಯನಿಗೆ ಬಟ್ ಆ ಬಯಾನಿಕ್ಸಕ್ಕೆ ಕೆಲವರು ಅಭಿಮಾನಿ ದೇವರುಗಳು ಇರ್ತಾರೆ ಕೆಲವರು ಕೋ ಆರ್ಟಿಸ್ಟ್ಗಳು ಇರ್ತಾರೆ ಕೆಲವರು ಫ್ರೆಂಡ್ಸ್ಗಳು ಇರ್ತಾರೆ ಇರ್ತಾರೆ ಮೋರ್ ದನ್ ದಟ್ ಎಲ್ಲ ಒಂದು ಸ್ಟ್ರಾಂಗ್ ಪೀಪಲ್ ಡಾಕ್ಟರ್ಸ್ಗಳು ಇರ್ತಾರೆ ಅಂಡ್ ನಮ್ಮ ನಮ್ಮ ಅಲ್ಲಿ ನಮ್ಮ ಕೀಮು ಮಾಡಿರೋ ಒಂದು ಡಾಕ್ಟರ್ ಶಶಿಧರ್ ಇರ್ಬೋದು ದಿಲೀಪ್ ಇರ್ಬೋದು ಗೀತಾ ಅವ್ರು ಇರ್ಬೋದು ಐ ತಿಂಕ್ ಸಾಕಷ್ಟು ನರ್ಸಸ್ ಮಲ್ಲಿಯ ಬಿ ಕೆ ಶ್ರೀನಿವಾಸ ಪ್ರತಿಯೊಬ್ಬರು ನಾನು ನೋಡ್ಕೊಂಡಿದ ರೀತಿ ಇರ್ಬೋದು ಆ ಒಂದೈವಾಗ ಸ್ವಲ್ಪ ಆರಾಮಾಗಿ ಇರ್ತಿದ್ದೆ ಒಂದು ಇದು ಶೂಟಿಂಗ್ ಮಾಡಿಬಿಡ್ತಿದ್ದ ಅದು ಯಾವ ಜೋಶಿಗೆ ಬಂತು ನನಗೂ ಗೊತ್ತಿಲ್ಲ ನೋಡಕ್ಕೋದ್ರೆ ಫಾರ್ಟಿ ಫೈ ಸಿನಿಮಾ ಇಡೀ ಸಿನಿಮಾ ಕೀಮೋಲೆ ನಾನು ಕ್ಲೈಮ್ಯಾಕ್ಸ್ ಫೈಟ್ ಎಲ್ಲ ಮಾಡಿದ್ದು ಅದು ಹೆಂಗೆ ಮಾಡಿದ್ರು ಅರ್ವಿ ವರ್ಮನ್ಗೆ ಹೋಗ್ಬೇಕು ಅರ್ ಸೊ ಎಲ್ಲ ಭಯದೇನೋ ಆಯಿತು ಹೊರ್ಡೋ ಡೇಟ್ ಹತ್ರ ಬರ್ತಾ ಬರ್ತಾ ಟೆನ್ಷನ್ ಜಾಸ್ತಿ ಆಯಿತು ಲಾಸ್ಟ್ಲಿ ಏನು ಮಾಡಿದ್ರು ಎಲ್ಲರೂ ಫ್ರೆಂಡ್ಸ್ಗಳಿದ್ದಾರೆ ನನ್ನ ಜೊತೆಲಿ ನನ್ನ ಫ್ರೆಂಡ್ಸ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು ಶೇಖರ್ ವಿಜಯ್ ಪ್ರಸಾದ್ ಆಲ್ಮೋಸ್ಟ್ ಎಲ್ಲ ಕಿಮ್ ಮಾಡಿದ್ರ ಜೊತೆ ಅಂಡ್ ನಟ ಅಂತ ನನ್ನ ಕಜಿನ್ ಒಬ್ಬ ಇದ್ದ ಆಫ್ಕೋರ್ಸ್ ಗೀತಾ ಯಾವಾಗಲೂ ಜೀವನದಲ್ಲಿ ಶಿವಣ್ಣ ಅಂದರೆ ಗೀತೆ ಗೀತಾ ಆದರೆ ಶಿವಣ್ಣ ಇಲ್ಲವೇ ಇಲ್ಲ ಯಾಕಂದ್ರೆ ಒಂದು ಸಪೋರ್ಟ್ ಯಾವತ್ತೂ ನನಗೆ ಬೇರೆ ಯಾರ ಕೈ ಸಿಗುತ್ತ ಗೊತ್ತಿಲ್ಲ ಬಟ್ ನನಗೆ ಸಿಗುತ್ತೆ ಅದೊಂದು ನನ್ನ ಮಗಳು ನಾನಿ ಬಿ ದಿಲ್ಲಿ ಅವರು ನಿಶು ಇರ್ಬೋದು ಅಂಡ್ ಅದೇ ರೀತಿ ನಿಮಗೆ ಫ್ರೆಂಡ್ ಒಬ್ಬ ಅದೇ ಪ್ರಶಾಂತ್ ಅಂತ ಅಷ್ಟೇ ಕಾಣ್ ಫಗೆಟ್ ಅದೇ ರೀತಿ ಹನು ಅಂತ ಒಬ್ರು ಇದ್ದಾರೆ ಅವರು ಎಲ್ಲೇ ಯು ಎಸ್ ಎಲ್ ಇದಾರೆ ವರ್ಕ್ ಮಾಡ್ತಿದ್ದಾರೆ ಅವರು ಬಂದಿದ್ದಾರೆ ಬಂದು ಇಷ್ಟು ಜನ ಅದ್ರ ಜೊತೆಯಲ್ಲಿ ಮಧು ಮಧು ರಿಯಲಿ ಸುಮ್ ಸುಮ್ಮನೆ ಹೇಳ್ಬಾರ್ದು ನೋಡ್ಕೊಂಡಿದ್ದ ರೀತಿ ಇರಬಹುದು ಒಂದು ಹೆಂಗ್ ನೋಡ್ಕೋಬೇಕು ಒಂದು ಮಗುನ ಹಂಗೆ ನೋಡ್ಕೊಂಡಿದ್ದಾರೆ ಮನೋಹರನವರು ದೇವರೇ ಅವರು ಅವರು ಮಾತಾದ ರೀತಿ ಇರಬಹುದು ಎಷ್ಟೊಂದು ಒಂದು ಎಲ್ಲೋ ಒಂದು ಕಡೆ ನಮ್ಮ ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ ಎಷ್ಟೋ ಮಾತುಗಳಲ್ಲಿ ಒಂದೇ ತರ ಒಂದು ವಿಶೇಷತೆ ಇತ್ತು ನಮ್ಮಿಬ್ಬರು ಒಂದು ಭಾವನೆ ಕರೆಕ್ಟಾಗಿ ಅಲ್ಲಿ ನೋಡ್ಕೊಂಡಿದ್ದೋ ಇರ್ಬೋದು ಪ್ರತಿಯೊಂದು ಸ್ಟಾಫ್ಸ್ ಇರ್ಬೋದು ನಮ್ಮ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಲ್ಲಿ ಮಾಯಾಮಿ ಕ್ಯಾನ್ಸರ್ ಸೆಂಟರ್ ಎಲ್ಲ ಎಲ್ಲರೂ ನಮ್ಗೆ ಇನ್ನೊಂದು ತಾಯಂದಿರ್ತಾರೆ ಅವರೆಲ್ಲ ಅಷ್ಟು ಈಸಿ ಎಲ್ಲ ಮಾಡೋಕ್ಕೆ ಒಂದು ದೊಡ್ಡ ಆಪರೇಷನ್ ಎಲ್ಲ ಅನ್ಕೊಂಡಿದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅದೆಲ್ಲ ಏನಿಲ್ಲ ಸಿಂಪಲ್ ಯೂರಿನಿ ಬ್ಲಾಡ್ರು ತೆಗೆದಿಲ್ಲ ಹೊಸ ಬ್ಲಾಡ್ ನಮಗಿದೆ ಅಷ್ಟೇ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ ಇದೇ ನಡೆದಿರೋದು ಯಾಕಂದ್ರೆ ನಮಗೆ ಎಲ್ಲ ಹೇಳಕ್ ಹೋದ್ರೆ ಎಲ್ಲರೂ ಗಾಬರಿ ಆಗ್ತಾರೆ ಅಂತ ಒಂದು ಭಯ ಅಷ್ಟೇ ಗಾಬರಿ ನಮ್ಗಿರಲಿ ನಿಮ್ಗೆ ಸ್ವಲ್ಪ ತೆಳುವು ಮಾಡೋದಂತಿದ್ರು ಬಟ್ ನಮ್ಗೆಲ್ಲ ಇದ್ರೂ ನಿಮ್ ಜೊತೆಲ್ಲಿದ್ದೀರಿ ಅನ್ನೋದೇ ಒಂದು ದೊಡ್ಡ ಒಂದು ಭಾವನೆ ಸೊ ಇವತ್ತು ಎಲ್ಲ ಆಗಿ ನಿಮ್ಮ ಒಂದು ಒಂದು ವಿಶಸ್ಸು ನಿಮ್ಮ ಒಂದು ಬ್ಲೆಸ್ಸಿಂಗ್ ನಾನು ಯಾವತ್ತೂ ಜೀವನದಲ್ಲಿ ಮಾರಿಯೋಲ್ಲ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಚೆನ್ನಾಗಾಗಲಿ ನಾನು ತಿಳಿದು ಹೊಸ ವರ್ಷದಲ್ಲಿ ಬರ್ತೀನಿ ಖಂಡಿತ ಅಂಡ್ ಅವ್ರು ಡೌಟ್ ಹೇಳಿದ್ದಾರೆ ಇನ್ನೊಂದು ಸಿಕ್ಸ್ ಫಸ್ಟ್ ಒಂದು ಒನ್ ಮಂತ್ ಸ್ಲೋ ಹೋಗಿ ಆಮೇಲೆ ಮಾರ್ಚ್ ಮೇಲೆ ಅಸಟಿ ನಿಮ್ಮ ಮಾಮೂಲಿ ನಿಮ್ದೇನಿದೆ ಚಾಳಿ ಬಿಚ್ಕೊಳ್ಳಿ ಅಂತ ಹೇಳಿದ್ದಾರೆ ಖಂಡಿತ ಬಿಡ್ತೀನಿ ನೀವು ಬಿಡೋಲ್ಲ ನಾನು ಐ ಬಿ ಬ್ಯಾಕ್ ಅಂಡ್ ಐ ಬಿ ಆಲ್ವೇಸ್ ಬಿ ಶಿವಣ್ಣ ಅವಾಗ ಹಿಂಗಿದ್ನ ಅವಾಗ ಇವಾಗ ಅದಕ್ಕಿಂತ ಡಬಲ್ ಪವರ್ ಇದ್ದೇ ಇರುತ್ತೆ ಡಾನ್ಸಿಂಗ್ ಇರ್ಬೋದು ಫೈಟಿಂಗ್ ಇರ್ಬೋದು ಲುಕ್ ಇರ್ಬೋದು ಎಲ್ಲಾದ್ರೂ ಖಂಡಿತ ನಿಮ್ಮ ಆಶೀರ್ವಾದ ಹಿಂಗಿದಿರೋವರೆಗೂ ನಾನು ಖಂಡಿತ ಇದ್ದೇ ಇರ್ತೀನಿ ನಿಮ್ಮ ಒಂದು ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರಿಯಲ್ಲ ಎಲ್ರೂ ವೇಸ್ಟ್ ಇಲ್ಲ ನಮ್ಮ ಪ್ರಾಡಕ್ಟ್ ಪ್ರೊಡ್ಯೂಸರ್ಸ್ ಇರ್ಬೋದು ಅಂಡ್ ಅಭಿಮಾನಿ ಇರ್ಬೋದು ನಮ್ಮ ಕೋ ಆರ್ಟಿಸ್ಟ್ಗಳು ಇರ್ಬೋದು ಎಲ್ರಿಗೂ ಲವ್ ಯು ಆಲ್ ಹ್ಯಾಪಿ ನ್ಯೂ ಇಯರ್ ನಮಸ್ಕಾರ